ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕೂಲಿ ಪಾವತಿಗೆ ಒತ್ತಾಯಿಸಿ ಕರವೇ ಪ್ರತಿಭಟನೆ. ಉದ್ಯೋಗ ಖಾತ್ರಿ ನರೇಗಾ ಯೋಜನೆಯಡಿ ಕೆಲಸ ಮಾಡಿದ ಕೂಲಿ ಕಾರ್ಮಿಕರಿಗೆ ಎನ್ಎಂಆರ್ 0 ಆಗಿದೆ ಎಂದು ಕಾರಣ ನೀಡಿ ಕೂಲಿ ಪಾವತಿಸಿದ ಅಧಿಕಾರಿಗಳ ನಡೆ ಖಂಡಿಸಿ ಕರವೇ ಸಂಘಟನೆ ಕಾರ್ಯಕರ್ತರು ಮಂಗಳವಾರ ಪ್ರತಿಭಟನೆ ನಡೆಸಿದರು. ಕುಷ್ಟಗಿ ತಾಲೂಕಿನ ಮೆಣೆದಳ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಕೂಲಿ ಕಾರ್ಮಿಕರು ಹಾಗೂ ಕರವೇ ಸಂಘಟನೆ ಕಾರ್ಯಕರ್ತರು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿದ ಕರವೇ ಸಂಘಟನೆಯ ಪ್ರಮುಖರು, ಕುಷ್ಟಗಿ ತಾಲೂಕಿನ ಮೆಣೆದಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲಿಯಾಪುರ ಕೆರೆಯಲ್ಲಿ ನರೇಗಾ ಯೋಜನೆಯಡಿ ಕೆರೆ ಹೂಳೆತ್ತಲು ಗ್ರಾಮ ಪಂಚಾಯಿತಿಯಿಂದ ಎನ್ಎಂಆರ್ ನೀಡಲಾಗಿದೆ. ಹುಲಿಯಾಪುರ ಗ್ರಾಮದ 800ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಏಪ್ರಿಲ್ 4ರಿಂದ ಏಪ್ರಿಲ್ 10ರವರೆಗೆ 6 ದಿನಗಳ ಕಾಲ ಕೆರೆ ಹೂಳೆತ್ತುವ ಕೆಲಸ ಮಾಡಿದ್ದಾರೆ. ನಂತರ ಕೂಲಿ ಪಾವತಿಸುವಂತೆ ಕೇಳಿದ್ದಾರೆ. ಆದರೆ ಕೂಲಿಕಾರರಿಗೆ ನೀಡಿದ್ದ ಎನ್ಎಂಆರ್ 0 ಆಗಿದೆ ಎಂದು ಅಧಿಕಾರಿಗಳು ಹೇಳುತ್ತಿರುವುದು ಅಚ್ಚರಿಗೆ ಕಾರಣವಾಗಿದೆ. ಇದರಿಂದ ಕೆಲಸ ನಿರ್ವಹಿಸಿದ ಅಷ್ಟೂ ಜನ ಕೂಲಿ ಕಾರ್ಮಿಕರಲ್ಲಿ ನೋವುಂಟಾಗಿದ್ದು, ಕೆಲಸ ಮಾಡಿಯೂ ಕೂಲಿಕಾರರಿಗೆ ಹಣ ಪಾವತಿಸದಿರುವುದು ತೀವ್ರ ನಷ್ಟ ಉಂಟು ಮಾಡಿದೆ. ಸರ್ಕಾರದ ನಿಯಮಾವಳಿಯಂತೆ ಕೆಲಸದ ಬೇಡಿಕೆ ಅರ್ಜಿ ನಂತರ ನೀಡುವ ಎನ್ಎಂಆರ್ ಅನುಗುಣವಾಗಿ ನರೇಗಾದಡಿ ಕೆಲಸ ಮಾಡಿದ ಕೂಲಿಕಾರರಿಗೆ ಹಣ ಪಾವತಿಸಬೇಕು. ಈ ಕುರಿತು ಅಧಿಕಾರಿಗಳಲ್ಲಿ ಸಾಕಷ್ಟು ಬಾರಿ ಕೇಳಿದರೂ ಎನ್ಎಂಆರ್ 0 ಆಗಿದೆ ಎಂಬ ಉತ್ತರ ನೀಡುತ್ತಿದ್ದು, ಕೆಲಸ ಮಾಡಿದ ಕೂಲಿಕಾರರಿಗೆ ಕೂಡಲೇ ಹಣ ಪಾವತಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಬಳಿಕ ಈ ಕುರಿತು ಬರೆದ ಮನವಿ ಪತ್ರವನ್ನು ನರೇಗಾ ಸಹಾಯಕ ಯೋಜನಾಧಿಕಾರಿ ನಿಂಗನಗೌಡ ವಿ ಹಿರೇಹಾಳ್ ಅವರಿಗೆ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಬಳಿಕ ಪ್ರತಿಕ್ರಿಯೆ ನೀಡಿದ ಅಧಿಕಾರಿ, ಎನ್ಎಂಆರ್ 0 ಆಗಿದ್ದರ ಹಿನ್ನೆಲೆ ಕೂಲಿಕಾರರಿಗೆ ಅನ್ಯಾಯವಾಗಿದೆ. ಕೆಲಸ ಮಾಡಿದ ಕೂಲಿಕಾರರಿಗೆ ಯಾವುದೇ ರೀತಿಯಿಂದ ಅನ್ಯಾಯವಾಗದಂತೆ 7 ದಿನಗಳ ಕಾಲ ದುಡಿದ ಹಣವನ್ನು ಏಪ್ರಿಲ್ 23 ಬುಧವಾರದಂದು ಪಾವತಿಸಲಾಗುತ್ತದೆ. ಹೊಸದಾಗಿ ಮತ್ತೆ 7 ಮಾನವ ದಿನಗಳನ್ನು ಸೃಜಿಸಿ ಎನ್ಎಂಆರ್ ನೀಡುವ ಮೂಲಕ ಕೂಲಿಕಾರರಿಗೆ ಕೆಲಸ ನೀಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರವೇ ರಾಜ್ಯ ಘಟಕದ ಸಂಘಟನಾ ಕಾರ್ಯದರ್ಶಿ ಬಸನಗೌಡ ಪೊಲೀಸ್ ಪಾಟೀಲ್, ಕರವೇ ಹುಲಿಯಾಪುರ್ ಗ್ರಾಮ ಘಟಕದ ಅಧ್ಯಕ್ಷ ಚಂದು ಸಾಬ್, ಉಪಾಧ್ಯಕ್ಷ ರಾಮಣ್ಣ ಭೋವಿ, ಹಾಲಪ್ಪ ಭೋವಿ, ಯಮನೂರ್ ಸಾಬ್ ಮತ್ತು ಕೂಲಿಕಾರರು ಹಾಜರಿದ್ದರು.
ಹಿಂಗ ಹತ್ಬೇಕವ.